ಪತ್ರ ಪತ್ರಿಕಾ ಮಾಧ್ಯಮದ ಉದ್ದೇಶ ಎರಡು ರೀತಿ ಅದ. ಒಂದು ನೋವಿನಲ್ಲಿ ಐತಿ, ಒಂದು ಸಂತೋಷದಲ್ಲಿ ಐತಿ. ಬಂಧುಗಳೇ, ನಾನು
ಜೋರಾಗಿ.
ನಾವು ಇವತ್ತಿನ ದಿವಸ ವಿಜಯೋತ್ಸವ ನಮಗಾಗಿಲ್ಲ, ವಿಜಯ ಅನ್ನೋದು ನಮಗಿನ್ನೂ ಸಿಕ್ಕಿಲ್ಲ. ಅವತ್ತು ಸ್ವತಂತ್ರ ದಿನಾಚರಣೆ ದಿವಸ ಎಂ ಬಿ ಪಾಟೀಲ್ರಿಗೆ ನಾವು ಗೇರ ಹಾಕ್ತೇವೆ ಪತ್ರಿಕಾ ಮುಖಾಂತರ ತಿಳಿಸಿದ್ದೀವಿ. ಅದರಂತೆ ನಾವು ಎಂ ಬಿ ಪಾಟೀಲ್ರಿಗೆ ಹೋಗಿ ಹೇಳಿದಾಗ ಅವ್ರು ಎಂ ಬಿ ಪಾಟೀಲ್ ಒಪ್ಕೊಂಡ್ರು, ಹೌದಪ್ಪ ನಿಜವಾಗಿ ನಿಮ್ಗೆ ಅನ್ಯಾಯ ಆಗೈತಿ, ಇದನ್ನು ನಾನು ಧ್ವನಿ ಎತ್ತುತ್ತೀನಿ ಅಂತ ಹೇಳಿದರು. ಅದರಂತೆ ಅವರು ಧ್ವನಿ ಎತ್ತಿದ್ದಾರೆ. ಅವರು ಸಾಮಾಜಿಕ ನ್ಯಾಯ ಕೊಡೋಕೆ ಜಿಲ್ಲೆಯಿಂದ ನಾನು ಧ್ವನಿ ಎತ್ತುತ್ತೀನಿ ಅಂತ ಹೇಳಿದ್ದಕ್ಕೆ ಅವರಿಗೆ ಇವತ್ತಿನ ಈ ಜಿಲ್ಲೆ ಪರವಾಗಿ ಅವರಿಗೆ ನಾನು ಅಭಿನಂದಿಸ್ತೇನೆ. ವಾದ್ ವಾದ್ಯಗಳ ಪಿತಾಮಹ ಅನ್ಸ್ಕೊಂಡೆಪ್ಪ ನೀನು, ಮಾದಿಗನು ವಾದ್ಯಗಳ ವಾದ್ಯಗಳ ಪಿತಾಮಾದಿ. ಆದ್ರೆ ನಿನ್ನ ಪಿತಾಮಹ ಮಾಡ್ಲಿಕ್ಕೆ ಯಾವ ಸರ್ಕಾರನೂ ಆಗಲಿಲ್ಲ. ಬರೀ ವಾದ್ಯಗಳ ಪಿತಾಮಹ ಅನ್ಸ್ಕೊಂಡು ಎಲ್ಲಿ ಎಲ್ಲ ಎಲ್ಲಿ ಎಲ್ಲ ಕಾರ್ಯಗಳಿಗೆ ನಿನ್ನೆ ನೀ ಇಲ್ಲದೆ ಯಾವುದೂ ಕಾರ್ಯಗಳಾಗ್ತಿದ್ದಿಲ್ಲ. ಅಂಥ ಪಿತಾಮಹ ಅನ್ಸ್ಕೊಂಡ ಅನ್ಸ್ಕೊಂಡಂಥ ಸಮಾಜ ಇವತ್ತು ಸಾಮಾಜಿಕ ನ್ಯಾಯದಲ್ಲಿ ಹಿನ್ನಡೆ ಆತಲ್ಲ. ವಾದ್ಯಗಳ ಪಿತಾಮಹಾದಿ ಎಲ್ಲ ಸರ್ಕಾರ ಎಲ್ಲ ಜನರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡು, ಆದ್ರೆ ನಿನ್ನೆ ಯಾರು ನೋಡಾಕ ಇವತ್ತು ದಿವಸ ಬರಲೇ ಇಲ್ಲಲ್ಲ. ಭಾರತ ದೇಶದಲ್ಲಿ ಇತಿಹಾಸ ಇದು. ನಲವತ್ತು ವರ್ಷ ಹೋರಾಟ ಮಾಡಿದ್ದಂತಂದ್ರೆ ಭಾರತ ದೇಶದ ಒಂದೇ ಒಂದು ಬೇಡಿಕೆಗೆ ನಲವತ್ತು ವರ್ಷ ಹೋರಾಟ ಮಾಡಬೇಕಾಗಿತ್ತ? ಇದು ದುರಂತ ಸಮಾಜ ನಮ್ಮದು. ಇದು ನಲವತ್ತು ವರ್ಷ ಹೋರಾಟ ಮಾಡಬೇಕಾಗಿತ್ತ ಇಂಥ ಒಂದು ಒಂದು ಬರೇ ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ ನಲವತ್ತು ವರ್ಷ ಭಾರತ ಇತಿಹಾಸದಲ್ಲಿ ಒಂದು ಒಂದೇ ಒಂದು ಒಂದೇ ಒಂದು ಕಾರಣಕ್ಕಾಗಿ ನಲವತ್ತು ವರ್ಷ ಹೋರಾಟ ಮಾಡ್ಬೇಕಂದ್ರೆ ಇದು ನಮ್ಮ ದುರಂತ ಅಂತ ಅನ್ಕೋತೀನಿ. ಬಂಧುಗಳೇ, ಇವತ್ತು ಸರ್ಕಾರ ಯಾವುದೇ ಬರಲಿ ಯಾವುದೇ ಇರಲಿ, ಇವತ್ತಿನಿಂದ ಮೀಸಲಾತಿಯನ್ನು ನಾವು ಪಡ್ಕೋಬೇಕಂದ್ರೆ ನಲವತ್ತು ವರ್ಷ ಹೋರಾಟ ಪಡ್ಕೊಂಡಿವಿ. ಅದಕ್ಕಿಂತ ಮೊದಲಲ್ಲಿ ನೀವು ಹಿಂದುಳಿದ ಜಾತಿಯಲ್ಲಿ ಸ್ಪರ್ಶ ಜಾತಿಯನ್ನು ತಂದು ಸೇರಿಸಿದ್ರಿ, ಅವಾಗ ಅನ್ಯಾಯ ಆಯ್ತು. ತದನಂತರ ನೀವು ಮೀಸಲಾತಿ ಎಂದು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಅನ್ಕೋತ ಬಂದೇವಿ. ಮುಂದೆ ನಮ್ಮ ಮುಂದೆ ಮೂವತ್ತು ವರ್ಷ ಆಯ್ತು ಹೋರಾಟ ಮಾಡಿ. ಆದರೆ ಇದು ಸಿಕ್ಕಿದ ನ್ಯಾಯ ಯಾರಿಗೆ? ಸಮಾಜಕ್ಕೆ ಸಿಕ್ತಾ? ನೌಕರಿ ಹೋಗೋರಿಗೆ ನ್ಯಾಯ ಸಿಕ್ತಾ? ಕಲ್ತವ್ರಿಗೆ ನ್ಯಾಯ ಸಿಕ್ತಾ? ಕಲ್ತವ್ರೆಲ್ಲ ಖಾಲಿ ಉಳಿದ್ರು, ಅವು ಎಲ್ಲ ಮಹಾರಾಷ್ಟ್ರಕ್ಕೂ ಎಲ್ಲೇ ದುಡಿಲಾಕ ತಿನ್ ದುಡ್ಕೊಂಡು ತಿನ್ನಾಕತ್ತಾರ. ಅವ್ರಿಗೆ ಹೊಟ್ಟೆ ಹೊಟ್ಟೆ ತುಂಬ ಊಟ ಇಲ್ಲ. ನ್ಯಾಯ ಸಿಕ್ತ ಯಾರಿಗೆ ಹೇಳ್ರಿ? ಅರವತ್ತು ವರ್ಷ ಅಂತ ಕಳೆದ ಮೇಲೆ ಎರಡು ತಲೆ ಮಾತ್ರ ಹೋದು, ನೌಕರಿನೇ ಸಿಗಲಿಲ್ಲ. ಇನ್ನು ಯಾರಿಗೆ ಸಿಗಬೇಕು? ಇದು ನಮಗೆ ಯಾಕೆ ಇದು ಸಂತೋಷ ಅಂದ್ರೆ ನಮಗಾಲಿ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಿಗ್ತಂತ ಅನ್ನೋದು ಆಶೆ ಭಾವನೆ ಮತ್ತೆ ಅಷ್ಟೇ. ಇದರಿಂದ ಇದರಿಂದ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ. ಇದಕ್ಕೆ ನಲವತ್ತು ವರ್ಷ ಹೋರಾಟ ಮಾಡಬೇಕಾಗಿತ್ತು ಅನ್ನಂತ ಸರ್ಕಾರಕ್ಕೆ ನಾನು ಇವತ್ತಿನ ದಿವಸ ಪ್ರಶ್ನೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸರ್ಕಾರದ ಮೀಸಲಾತಿ ಸಿಕ್ಕಿಲ್ಲ ನಮಗ, ಸಾಹುಕಾರರ ಮೀಸಲಾತಿ ಸಿಕ್ಕೈತಿ. ಸಾಹುಕಾರರ ಮೀಸಲಾತಿ ಹೆಂಗೆ ಸಿಕ್ಕೈತಿ ಅಂತಂದ್ರ ಎಲ್ಲ ಊರಾಗ ನಮ್ಮ ಸಮಾಜನ ಎತ್ತಿ ಹಿಡಿದಾರ. ಏನೇ ಕಷ್ಟ ನಷ್ಟಗಳಿಗೆ ಬಂದ್ರ ನನ್ನ ಮಗನಿಗೆ ಸಾಲಿ ರೊಕ್ಕ ತುಂಬಲಕ್ಕಿಲ್ಲ, ತುಂಬ್ಯಾರ. ನನ್ನ ಮನ್ಯಾಗ ಜೋಳ ಇಲ್ಲ, ಜೋಳ ಕೊಟ್ಟಾರ. ಆಮೇಲೆ ನನಗೆ ನಮಗೆ ಮುಂದೆ ಹೋಗ್ಲಾಕ ನನಗೆ ಬಸ್ಸಿಗೆ ರೊಕ್ಕಿಲ್ಲ, ಎಲ್ಲನೂ ಕೊಟ್ಟು ಇವತ್ತಿನ ದಿವಸ ಸರ್ಕಾರಿ ಸವಲತ್ತು ಸಿಗದೆ ಹೋದ್ರು ಸಾಹುಕಾರ ಸವಲತ್ತು ನಮ್ಗೆ ಸಿಕ್ಕದು. ಸಮಾಜಕ್ಕೆ ಸಾಹುಕಾರ ಸವಲತ್ತು ಸಿಕ್ಕ ಇವತ್ತಿನ ದಿವಸ ನಮ್ಮ ಸಮಾಜ ಒಳ್ಳೆ ರೀತಿಯಿಂದ ಎದ್ದು ನಿಂತೈತಿ, ಪರಂತು ಸರ್ಕಾರಿ ಸಾಲ ಸರ್ಕಾರಿ ಸವಲತ್ತಿನಿಂದ ಅಲ್ಲ. ಬಂಧುಗಳೇ, ಸಾಹುಕಾರ ಸವಲತ್ತು ಯಾಕೆ ಹೇಳ್ತೀನಿ ಬಂಧುಗಳೇ, ಉದಾಹರಣೆ ಉದಾಹರಣೆ ನನ್ನೇ ತೋರಿ, ಅವ್ರು ಇವ್ರು ಬೇಡ, ನನ್ನೇ ಉದಾಹರಣೆ ತೋರಿ. ನಂದೊಂದು ಆಯಿಲ್ ಮಿಲ್ ಸು ಶುದ್ಧ ಕುಶಿವೇಣಿ ಶೇಂಗಾಣಿ ಉತ್ಪಾ ಉತ್ಪಾದನೆ ಮಾಡ್ತೀನಿ. ಒಬ್ಬ ದಲಿತ ಮನುಷ್ಯನ ಕರ್ಕೊಂಡು ಇವು ಸಮಾಜನಾಗ ಇವತ್ತಿನ ನನ್ನ ಕರ್ಕೊಂಡು ಇವತ್ತು ಉದ್ಯೋಗ ಮಾಡ್ಯಾರ. ಅವರೆಲ್ಲ ನನ್ನ ಸಹಕಾರ ರೊಕ್ಕನೂ ಕೊಟ್ಟಾರ, ನನ್ನ ಸಹಕಾರ ಕೊಟ್ಟಾರ. ಆದರೆ ಇದು ಈ ಸಮಾಜಕ್ಕೆ ಇರುವಂಥದ್ದು, ಸಾಮಾಜಿಕ ಬದ್ಧತೆ ಇರುವಂಥದ್ದು ಸರ್ಕಾರಕ್ಕೆ ಯಾಕೆ ಬದ್ಧತೆ ಇಲ್ಲ? ಸರ್ಕಾರ ಯಾಕೆ ನಮ್ಮ ಈ ಬೇಡಿಕೆಗೆ ಈಡೇರಿಸಿಲ್ಲ? ನಲ್ವತ್ತು ವರ್ಷ ಯಾಕೆ ನಾವು ಹೋರಾಟ ಮಾಡಬೇಕಾಗಿತ್ತು? ಇವತ್ತು ಯಾಕೆ ಸರ್ ಇವತ್ತಿನ ಇವತ್ತಿನ ದಿವಸ ಇವತ್ತು ಇಷ್ಟು ನೋವಿಂದ ಯಾಕೆ ಮಾತಾಡಿದ್ದೆ ಅಂದ್ರೆ, ಸಾಮಾಜಿಕ ಕಳಕಳಿ ಎಲ್ಲ ಸಮಾಜದವ್ರಿಗೆ ಐತಿ, ಇವ್ರಿಗೆ ಅನ್ಯಾಯ ಯಾಕಂತೇಳಿ. ಇವತ್ತಿನ ದಿವಸ ಅವ್ರ ವಿಜೃಂಭಣೆಯಿಂದ ಇವತ್ತರ ಸಿಗ್ತಲ್ಲಪ್ಪ ನಮ್ಮ ಸಮಾಜದವ್ರಿಗೆ, ನಮ್ಮ ನಮ್ಮ ಎಲ್ಲ ಊರಾಗ ಊರಾಗ ಎಲ್ಲರಿಗೂ ಒಳ್ಳೆ ಒಳ್ಳೆ ಕೆಲಸ ಮಾಡೋರು, ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರ್ತವ್ರಿಗೆ ಇವತ್ತು ಸ ನ್ಯಾಯ ಸಿಗ್ತತ್ತ. ಆ ನಮ್ಮ ಇಡೀ ಊರವ್ರ ಪರವಾಗಿ, ಇಡೀ ಸಾಮಾಜಿಕ ಪರವಾಗಿ ಪರಿ ಪರವಾಗಿ ಆ ನಮ್ಮ ನಮ್ಮ ಸಮಾಜದ ಜೊತೆ ಎಲ್ಲ ಲಿಂಗಾಯತ ವರ್ಗದವ್ರಿಗೆ ಇವತ್ತಿನ ದಿವಸ ನನ್ನ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಲ್ವತ್ತೈವತ್ತು ವರ್ಷ ನಮ್ಮನ್ನು ಕಾಪಾಡ್ಕೊಂಡು ಬಂದಿರಿ, ಈ ಮುಂದೂ ನಿಮ್ಮ ಜೊತೆ ಒಳ್ಳೆಯವರಾಗಿರ್ತೀವಿ, ನಾವು ಯಾವತ್ತೂ ನಿಮ್ಮ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಇಡೀ ರಾಜ್ಯದ ಎಲ್ಲ ವರ್ಗದ ಜನರಿಗೆ ಇದು ಈ ಪತ್ರಿಕಾ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ಈಗ ನಾವು ಮೀಸಲಾತಿ ಅಂತ ನಲ್ವತ್ತು ವರ್ಷ ಬೇಡಿಕೆ ತಿಟ್ಟೇವಿ, ತಂದೇವಿ. ಎದ್ರ ಕಾಲಾಗ ನಮಗೆ ನ್ಯಾಯ ಕೊಡ್ರಿ, ನೌಕರಿ ಸಿಗಲಿ, ಇದು ಸಿಗಲಿ ಅಂತ. ಇಷ್ಟಾಗಿನೂ ನೀವು ಸರ್ಕಾರದವ್ರು ಏನು ಮಾಡಿದ್ರಿ? ಅತಿ ಹಿಂದುಳಿದವರಿಗೆ ನಮಗೆ ಏದಾಗ ಕುಂಡ್ರಿಸೋ ಜಾಗದಾಗ ಬಿ ಕುಂಡ್ರಿಸಿದ್ರಿ. ಈಗ ನೌಕರಿ ಹೋಗೋಳಿಗೆ ನಮಗೆ ಸದ್ ಪ್ರಮೋಷನ್ ಬಂದವರಿಗೆ ನೀವು ನೀವೇನು ಕೇಳ್ತೀರಿ? ಆ ಏದಾಗಿದ್ದವ್ರನ್ನ ಕರೆದು ಕೇಳ್ತೀರಿ, ಅದನ್ನು ತುಂಬ್ಕೋತೀರಿ. ಬಿದಾಗಿದ್ದವ್ರು ನೆಕ್ಸ್ಟ್ ನೆಕ್ಸ್ಟ್ ಇದ್ರಾಗ ಬರ್ತೀವಿ, ಅದ್ರಾಗೂ ಅನ್ಯಾಯ ಮಾಡಿದ್ರಿ. ಅದನ್ನ ನಾವು ಇಟ್ಟು ವರ್ಷ ನಲ್ವತ್ತು ವರ್ಷ ತುಳುಕಿತ್ತು ಒಳಗಾದವ್ರನ್ನ ಬೀದಾಗಿಡ್ತೀರಿ, ಎಲ್ಲ ಅನುಭವಿಸ್ ತೊಗೊಂಡವ್ರನ್ನ ಏದಾಗಿಡ್ತೀರಿ. ಇದು ಯಾವ ನ್ಯಾಯ? ಮತ್ತು ಈಗ ಇವತ್ತಿನ ದಿನ ಅವರು ನಲ್ವತ್ತು ವರ್ಷ ಇವತ್ತಿನ ದಿವಸ ಫಾಯ್ದೆ ಊಟಾಸ್ಕೊಂಡವ್ರ, ನಮ್ಮ ಸ್ಪರ್ಶ ಜಾ ಜಾತಿ ಒಳಗಿದ್ದವ್ರು ಅವ್ರನ್ನೆಲ್ಲ ನೀವು ಉಪಯೋಗ ಮಾಡ್ಕೊಳ್ಳೋದು ಬಿಟ್ರಿ. ಅದ್ರಾಗೆ ಒಂದು ಪರ್ಸೆಂಟ್ ಕಟ್ ಮಾಡಿ ನೀವು ನಮ್ಮ ಇವರಿಗೆ ಕೊಟ್ಟಿದ್ರೆ ನಡೀತಿತ್ತಲ್ಲ, ಅದನ್ನ ಯಾಕೆ ಮಾಡಲಿಲ್ಲ ಸರ್ಕಾರ? ಅದನ್ನ ಅಬ್ಸರ್ವ್ ಮಾಡಿದ್ರೆ ಇವತ್ತಿನ ದಿವಸ ಹೌದಪ್ಪ, ಇವ್ರು ಯಾವ ಪ ಅಸ್ಪೃಶ್ಯರು ಇವರು, ಅವ್ರ ಪರಿಶಿಷ್ಟ ಜಾತಿಯವರಿಗೆ ಇಷ್ಟು ದಿನ ನಲ್ವತ್ತು ವರ್ಷ ಅವ್ರ ಅನುಭವ ಉಂಡಾರ, ಅದ್ರಾಗ ಒಂದು ಪರ್ಸೆಂಟ್ ಕಮ್ಮಿ ಮಾಡಿದ್ರೆ ಇಡೀ ಸಮಾಜಕ್ಕೆ ಎರಡೂ ದಲಿತ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡೋಕೆ ಸಾಧ್ಯ ಇತ್ತಲ್ಲ ನಿಮಗೆ. ಈ ಅದ್ರಾಗ ಏನೂ ಇಲ್ಲ. ಇಡೀ ರಾಜ್ಯದಾಗ ಯಾವುದೇ ರಾಜ್ಯದಲ್ಲಿ ಇವ್ರು ಯಾ ಇವ್ರು ಪರಿಶಿಷ್ಟ ಜಾತಿ ಒಳಗೆ ಸೇರಿಸಿಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸೇರಿಸಿರಿ, ಅವರಿಗೆ ಸವಲತ್ತು ಇರಲ್ಲ ಅಂತ ಅಂತೀರಂದ್ರೆ ಇದು ಯಾವ ನ್ಯಾಯ? ಅದ್ರಾಗ ಒಂದು ಪರ್ಸೆಂಟೇಜ್ ಕಮ್ಮಿ ಮಾಡಿದ್ರಂದ್ರೆ ಇದು ಸಾಮಾಜಿಕ ನ್ಯಾಯ ಅಂತಿದ್ದೇವೆ ನಾವು. ಈ ಸಾಮಾಜಿಕ ನ್ಯಾಯ ಹೆಂಗೆ ಕೊಟ್ರಿ?
ಅಲ್ಮಾರಿಗಳಿಗೆ ಒಂದು ಪರ್ಸೆಂಟ್ ಅಂತ ನ್ಯಾಯಮೂರ್ತಿಗಳು ಹೇಳಿದರು. ಅದು ಅಲ್ಮಾರಿಗೆ ಕೊಟ್ಟಿದ್ರೆ ಒಳ್ಳೆ ಇದು ಬರ್ತಿತ್ತು. ಅಲ್ಮಾರಿ ತೆಗೆದು ಇನ್ನೊಂದು ಗುಂಪಿಗೆ ಸೇರಿಸಿದ್ರು. ಅವ್ರು ಹೆಂಗೆ ಯಾರ ಜೊತೆ ಬಡದಾಡಬೇಕು? ಅದೇ ಅದೇ ಇವತ್ತು ನಲ್ವತ್ತು ವರ್ಷ ನಮ್ಮ ನಮ್ಮ ಮೀಸಲಾತಿಯನ್ನು ಕಬಳಿಸೋದು ಒಂದು ಪರ್ಸೆಂಟ್ ತೆಗೆದು ನೀವು ಅಲ್ಮಾರಿಗೆ ಕೊಟ್ಟಿದ್ರೆ ಇದು ಸಂತೋಷದಾಯಕ ಆಕಿತ್ತೋ ಇಲ್ವೋ ಸರ್ಕಾರ? ಇದು ಇನ್ನೂ ತನಕ ಇದನ್ನ ನಾವು ನ್ಯಾಯ ಕೊಟ್ಟಿದ್ದು ಸರ್ಕಾರದ ಹೇಳಕ್ತಾ ಇರಲಿಲ್ಲ. ಯಾಕೆ ಹೇಳಕ್ತಾ ಇರಲಿಲ್ಲ ಅಂತಂದ್ರೆ, ಮಂದಕೃಷ್ಣ ಮಾದಿಗರು ಅವತ್ತಿನಿಂದ ಬಹುದೊಡ್ಡ ಹೋರಾಟ ಮಾಡಿದಾಗ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಹೋದಾಗ ನಿಮಗೆ ಭಾರಿ ಈ ಸಮಾಜಕ್ಕೆ ಬಹುದೊಡ್ಡ ಅನ್ಯಾಯ ಆಗೈತಿ, ಇದನ್ನು ಸರಿಪಡಿಸ್ತೀನಿ ಅಂತ ಅವತ್ತು ಮಾತು ಕೊಟ್ಟರು. ಅವ್ರು ಖಾಲಿ ಬಿದ್ದು ಹೇಳಿದಾಗ ಅವ್ರು ಹೇಳಿದ್ರು, ನೀ ನನ್ನ ಖಾಲಿ ಬಿದ್ದಿದ್ದಪ್ಪ, ನನ್ನ ಭಾವ ದೊಡ್ಡ ಭಾಳ ದೊಡ್ಡ ನನಗೆ ಜವಾಬ್ದಾರಿ ಹಾಕಿದಿ, ಇದಕ್ಕೆ ಏನಾದರೂ ಮಾಡಿ ನಾವು ಒಂದು ದಾರಿ ಕಾಣುತ್ತೇನೆ ಅಂತ ಹೇಳಿ ಸಾಮಾಜಿಕ ನ್ಯಾಯ ಕೊಡೋಕೆ ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ದಿಂದ ರಾಜ್ಯಗಳಿಗೆ ಅಧಿಕಾರ ಕೊಟ್ಟರು. ಅವರು ಪ್ರಧಾನಮಂತ್ರಿಯರು ಆಯಾ ರಾಜ್ಯದವರಿಗೆ ಮೀಸಲಾತಿ ಕೊಡ್ರಿ ಅಂತ ಅಧಿಕಾರ ಕೊಟ್ಟರು. ನೀವು ಆ ಅಧಿಕಾರದಿಂದ ನೀವು ಸುಪ್ರೀಂ ಕೋರ್ಟ್ದ ಆದೇಶದ ಅನಿವಾರ್ಯ ಅದು ಒಂದು ನಿಮ್ಗೊಂದು ಭಯ. ಆಮೇಲೆ ಇದಕ್ಕೆ ಅತಿ ಹೆಚ್ಚಿನ ಶಕ್ತಿ ಕೊಟ್ಟವ್ರು ಯಾರಂದ್ರೆ ಭಾಸ್ಕರ್ ಪ್ರಸಾದ್. ಭಾಸ್ಕರ್ ಪ್ರಸಾದ ಬರೇ ಭಾಸ್ಕರ್ ಪ್ರಸಾದ್ ಅಲ್ಲ, ಬಾಸಮ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಗಂಡೆದೆಯ ಹೋರಾಟಗಾರ, ಹೋರಾಟಗಾರರು ಯಾವತ್ತೂ ಎದಕ್ಕೂ ಅಂಜಂಗಿಲ್ಲ. ಅವು ಎಂಥದ್ದು ಏನೇ ಬಂದರೂ ಅವ್ರು ಹೋರಾಟಗಾರಕ್ಕೆ ಅಂಜಲಿಲ್ಲ. ಯಾಕೆ ಅವನ ಹೆಸರು ಇವತ್ತು ಓದ್ತೀನಿ ಅಂದ್ರೆ, ನೀವು ಸರ್ಕಾರದವರು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಲಾಕ ನಿಮಗೇನು ಆದೇಶ ಏನು ನೀವು ಸಿದ್ದರಾಮಯ್ಯವರು ಇದು ಮೀಸಲಾತಿ ಆಗುವವರಿಗೆ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಂಗಿಲ್ಲ ಅಂತ ಹೇಳಿ ನೀವು ಆದೇಶ ಕೊಟ್ರಿ. ಬ್ಯಾಕ್ಲಾಗ್ ಹುದ್ದೆನೇ ತುಂಬಲಾರ್ದೆ ಆ ಪರಿಸ್ಥಿತಿ ಬರ್ತದ ತಿಳ್ಕೊಂಡು ಇವತ್ತು ಮೀಸಲಾತಿ ಮಾಡಿರಿ ನೀವು. ಇಲ್ಲಿದ್ದಿದ್ರೆ ಮೀಸಲಾತಿ ಮಾಡ್ತಿದ್ದಿಲ್ಲ. ಆ ಕ್ರೆಡಿಟ್ ಏನಾದರೂ ಹೋಗ್ಬೇಕಾದ್ರೆ ನಮ್ಮ ಭಾಸ್ಕರ್ ಪ್ರಸಾದ್. ಇವತ್ತಿನ ಸಾಮಾಜಿಕವಾಗಿ ಎಲ್ಲ ಎಲ್ಲರದ ಕ್ರೆಡಿಟ್ ಹೋಗ್ಬೇಕಾದ್ರೆ ಭಾಸ್ಕರ್ ಪ್ರಸಾದ್. ಭಾಸ್ಕರ್ ಪ್ರಸಾದ್ ಇವತ್ತಿನ ದಿವಸ ಯಾಕೆ ನಡ್ಸೋದು? ಇವತ್ತು ಅವ್ನು ನೋವಲ್ಲಿ ಅದಾರ ಪ್ರಕಾಶ್ ಭಾಸ್ಕರ್ ಪ್ರಸಾದ್ ಅವರು ಯಾಕೆ ನೋವಲ್ಲಿ ನೋವಲ್ಲಿ ಅದಾರ ಅಂದ್ರೆ ಏಳುವರೆ ಪರ್ಸೆಂಟ್ ನಮಗೆ ಬೇಕಾಗಿತ್ತು. ನಲ್ವತ್ತು ವರ್ಷ ಹೋರಾಟ ಮಾಡ್ಕೊಂಡು ಬಂದು ನಮ್ಗೆ ಏಳುವರೆ ಪರ್ಸೆಂಟು ಸಿಗಲಿಲ್ಲ. ಆದರೆ ಏಳುವರೆ ಪರ್ಸೆಂಟ್ ನಿಮ್ಮ ಭಾಸ್ಕರ್ ಪ್ರಸಾದ್ ಅಣ್ಣ ಇವತ್ತಿನ ಈ ಮುಖಾಂತರ ನಿಮ್ಗೆ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ನಿನ್ನ ನೋವು ಇಡೀ ರಾಜ್ಯಕ್ಕೂ ಐತಿ, ನನಗೂ ಐತಿ ನೋವು. ಇವತ್ತಿಲ್ಲ ನಾಳೆ ರಾಜ್ಯ ಕೇಂದ್ರ ಸರ್ಕಾರದಿಂದ ಏನು ಜಾತಿ ಗಣತಿ ಬರ್ತದಲ್ಲ, ಆ ಜಾತಿ ಗಣತಿಯಲ್ಲಿ ನಿಖರವಾದ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ಅವತ್ತಿನಾದ್ರೂ ಹೋರಾಟ ಮಾಡೋನು, ಈ ಮುಂದಾದ್ರೂ ಹೋರಾಟ ಇರುವುದೇ. ನಮ್ಮ ನಮ್ಮ ನ್ಯಾಯಕ್ಕೆ ಇವತ್ತಿನ ದಿವಸ ಸಿಕ್ಕಿಲ್ಲ. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇಷ್ಟಕ್ಕೆ ಬಿಡುವುದಿಲ್ಲ. ನಮ್ಮ ಮುಂದಿನ ಹೋರಾಟನ ನಾವು ರೂಪುರೇಷೆ ಹಾಕೋರೆ ಮುಂದಿನ ದಿವಸದಲ್ಲಿ ಬ ಮುಂದಿನ ದಿವಸದಲ್ಲಿ ಇದ್ರ ಜೊತೆ ನಾವು ನಿಂದಿರ್ತೇವೆ. ಭಾಸ್ಕರಣ್ಣ, ಇವತ್ತ ನಿನಗೆ ನೂರೊಂದು ಕೋಟಿ ಮಾದಿಗರ ನೂರೊಂದು ಕೋಟಿ ನಮಸ್ಕಾರಗಳ ಮುಖಾಂತರ ನಿನಗೆ ನಮಸ್ಕಾರ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಹೋರಾಟಗಾರರು ಎಂದೂ ಎದಿಗುಂದಂಗಿಲ್ಲ. ಬಟ್ ಸರ್ಕಾರ ಇವತ್ತು ತಲೆಬಾಗಿದೆ ಅಂತಂದ್ರೆ ಬಿ ಏನು ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಾಕ ತುಂಬಬಾರ್ದಂತ ಏನು ದಿಟ್ಟ ಹೋರಾಟ ಹೆಜ್ಜೆ ನೀಟ್ಟು ಇವತ್ತಿನ ದಿವಸ ಏನು ತುಂಬಾಕ ನೀವು ಬಿಟ್ಟಿಲ್ಲಲ್ಲ, ಅದು ಒಂದೇ ಕಾರಣಕ್ಕಾಗಿ ಇವತ್ತಿನ ದಿವಸ ಸರ್ಕಾರ ಮಾಡಿದಂತ ನಾನು ಇವತ್ತಿನ ಮುಖಾಂತರ ತಮ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇಟ್ಟಿದ್ರೆ ನಲ್ವತ್ತು ವರ್ಷ ಕೊಟ್ಟಿಲ್ಲ, ಇವತ್ತು ಕೊಡ್ತಿದ್ದಿಲ್ಲ ನೀವು. ನಲ್ವತ್ತು ವರ್ಷ ಹೋರಾಟ ಮಾಡಿದ್ರೇನೆ ಕೊಟ್ಟಿಲ್ಲ, ಇನ್ನೇರೆ ಎಲ್ಲಿ ಸಿಗ್ತಿತ್ತು? ಇದೇ ಇದೇ ಟ್ಯಾಪಿ ಹಚ್ಚೋದು, ಇದೇ ಮಾಡೋದು ಮಾಡ್ತಿದ್ರಿ. ಬಂಧುಗಳೇ, ಇಷ್ಟೆಲ್ಲ ಹೋರಾಟಗಳು ಮಾಡಿ ಏನೆಲ್ಲ ಮಾಡಿ ಸಾಮಾಜಿಕವಾಗಿ ನಮಗೆ ಮೇಲ್ವರ್ಗ ಜಾತಿಯವರು ನಮ್ಮನ್ನು ಎತ್ತಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಿತ್ರಿ? ಜ್ವಾಳ ಕಾಳ ಕೊಟ್ಟರು, ನಮಗೆ ಆಶ್ರಯ ಕೊಟ್ಟರು, ಏನೆಲ್ಲ ಕೊಟ್ಟರು, ನಮ್ಮ ಸಮಾಜದೊಳಗೆ ಇವರೊಬ್ರು ಒಳ್ಳೆಯ ಜನ ಜನ ಅಂತೇಳಿ ತಿಳಿಸಿದ್ರು ಸಹಿತ ನೀವು ಇವತ್ತಿನ ದಿವಸ ನಮಗೆ ಅವರೇ ಇವತ್ತಿನ ದಿವಸ ನಮಗೆ ಸಾಮಾಜಿಕವಾಗಿ ನ್ಯಾಯ ಕೊಟ್ಟವರು, ಸರ್ಕಾರದಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಬಂಧುಗಳು, ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ಉದ್ದಿಮೆಯಾಗಿ ವ್ಯಾಪಾರಸ್ಥಾಗಿ ಇವತ್ತಿನ ದಿವಸ ಒಂದು ಭೂಮಿ ಭೂಮಿಯ ಕ ಗುದ್ಲಿ ಪೂಜೆಗೆ, ಇವತ್ತು ಬಿಜಾಪುರದಲ್ಲಿ ಒಂದು ಗುದ್ಲಿ ಪೂಜೆಗೆ ನೀನೇ ಗುದ್ಲಿ ಪೂಜೆ ಮಾಡೋದು, ಇಡೀ ವ್ಯಾಪಾರಸ್ಥರು ಕೂಡಿ ನನಗೆ ಗುದ್ಲಿ ಪೂಜೆ ಮಾಡ್ಲಕ್ಕೆ ಹಚ್ತಾರೆ. ಗುದ್ಲಿ ಪೂಜೆ ಮಾಡಿದ್ಮೇಲೆ ಇವತ್ತಿನ ದಿವಸ ಒಂದು ದೊಡ್ಡ ದೊಡ್ಡ ಸಮಾಜದಾಗ ಒಂದು ದೊಡ್ಡ ಬಿಲ್ಡಿಂಗ್ ಆಗಿ ಕೂತೈತಿ. ಅಂದ್ರೆ ಇಂಥದಕ್ಕೆಲ್ಲಾನು ನಮ್ಮ ಸಮಾಜದ ಎಲ್ಲಾನು ಕರ್ಕೊಂಡು ಸಾಮಾಜಿಕವಾಗಿ ನ್ಯಾಯ ಕೊಡಾಕ ಇಡೀ ಸಮಾಜ ಐತಿ ನಮ್ಮ ಜೊತೆ. ಆದ್ರೆ ಸರ್ಕಾರ ಯಾಕಿಲ್ಲ? ಸರ್ಕಾರಕ್ಕೆ ಏನಾಗಿತ್ತು ಇಡೀ ದಿವಸ ಈ ಸಮಾಜ ಹಿಂದುಳಿದಪ್ಪ, ಈ ಸಮಾಜ ಎತ್ತಬೇಕಂತೇಳಿ. ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯವರೇ, ಇದು ನೀವು ಆರು ಕೊಡ್ರಿ, ಐದು ಕೊಡ್ರಿ, ನಾಲ್ಕು ಕೊಡ್ರಿ, ಇವತ್ತಿನ ದಿವಸ ನೀವು ಎಟ್ಟೆ ಕೊಟ್ಟಿರಂದ್ರೂ ತೃಪ್ತಿ ಇಲ್ಲಂದ್ರೂ ನಾವು ನಿಮ್ಮ ಮನಸ್ಸಿಗೆ ನಾವು ಆಭಾರಿ ಆಗ್ಬೇಕಾಗಿದೆ. ಯಾಕಂದ್ರೆ ಯಾಕೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ, ಇದನ್ನ ಹೇಳ್ದೆ ಆಮೇಲೆ ಹೇಳ್ತೀನಿ. ಎಂ ಬಿ ಪಾಟೀಲ್ ಸಾಹೇಬರು ನಮ್ಗೆ ಅವತ್ತು ಆಶ್ವಾಸನೆ ಕೊಟ್ಟರು, ಒಪ್ಕೋತೀನಿ. ಅವರು ಈ ಸಮಾಜದ ಮೇಲೆ ಅಪಾರ ಕಾಳಜಿ ಅದ. ಪಕ್ಷ ಯಾವುದೇ ಇರಲಿ, ನಾನು ಬಿ ಜೆ ಪಿ, ಅವ್ರು ಬಿ ಅವ್ರು ಕಾಂಗ್ರೆಸ್. ನನ್ನ ನಾನು ಮಾದಿಗ ಸಮಾಜಕ್ಕೆ ಒಂದು ಕೋಟಿ ರೂಪಾಯಿ ನಮ್ಮ ಸಮಾಜಕ್ಕೆ ಹಾಕ್ಯಾರ. ನಾವು ಬಿ ಜೆ ಪಿ ಎಲ್ಲ ನಾವು ವಿರೋಧ ಮಾಡ್ತೀನಿ ಅಂದ್ರೆ ಹಾಕಿದಾರಿಲ್ಲ. ಇದು ಸಾಮಾಜಿಕ ಬದ್ಧತೆ. ಇಂಥ ಕಾಳಜಿಯವರು ಸಹಿತ ಇವತ್ತಿನ ದಿವಸ ಅಲ್ಲಿ ಹೋಗಿ ಧ್ವನಿ ಎತ್ತಿರತ್ತೆ, ಇವತ್ತು ನಮ್ಮ ಸಾಮಾಜಿಕವಾಗಿ ನ್ಯಾಯ ಸಿಕ್ಕತ್ತಿ. ಇದು ಧ್ವನಿ ಎತ್ತಲಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕಾಗಿತ್ತು? ಈ ನಲ್ವತ್ತು ವರ್ಷ ಯಾರೂ ಸಾಮಾಜಿಕವಾಗಿ ಬದ್ಧತೆ ಇದ್ದಿದ್ದಿಲ್ವಾ? ಅವತ್ತು ಯಾರು ನಮ್ಮ ನ್ಯಾಯ ಕೊಡ್ಬೇಕಂತೇಳಿ ಯಾರಿಗೆ ತಲೆ ಈ ವಿಚಾರಣೆ ಬರಲಿಲ್ವಾ? ಬಂಧುಗಳೇ, ಇವತ್ತಿನ ದಿವಸ ನಲ್ವತ್ತು ವರ್ಷ ರಾಜಕಾರಣ ಮಾಡಾಕಿದ್ರು ಒಂದೇ ದಿವಸ ಎಂ ಬಿ ಪಾಟೀಲ್ ಕರೆದು ನಮ್ದು ಇಲೆಕ್ಷನ್ ಮಾಡತ್ತಂದಿಲ್ಲ. ನಾವು ಅವ್ರ ಜೊತೆ ಹೋಗಿಲ್ಲ. ರಾಜಕಾರಣ ರಾಜಕಾರಣ ಜೊತೆ, ಆದ್ರೆ ಬದ್ಧತೆ ಅನ್ನೋದು ಏನದಲ್ಲ, ನನ್ನ ಪಾರ್ಟಿ ನನ್ನ ಜೊತೆ, ನಿಮ್ಮ ಪಾರ್ಟಿ ನಿಮ್ಮ ಜೊತೆ. ನ್ಯಾಯ ಇವತ್ತು ಸಾಮಾಜಿಕವಾಗಿ ನ್ಯಾಯ ಕೊಟ್ಟರಲ್ಲ, ಅವ್ರ ಹೆಸರು ತಗೊಂಡಿನ ಅಷ್ಟೇ, ಪಕ್ಷಕ್ಕಾಗಿ ಅಲ್ಲ. ನಾವು ನಮ್ಮ ಸಾಮಾಜಿಕವಾಗಿ ಅವ್ರು ಒಳ್ಳೇದು ಮಾಡ್ಯಾರ, ಒಳ್ಳೆತನ ಐತಂತ ಅವ್ರು ಇವತ್ತಿನ ದಿವಸ ಹೆಸರು ತಗೋಬೇಕಾಗಿತ್ತು. ಇವತ್ತು ಅದು ಮೀಸಲಾತಿ ಮಾಡ್ಲಾಕಾದ್ರೆ ನಮ್ಮ ಮಾತು ಕೊಟ್ಟು ಹೋಗ್ಯಾರ ಅವ್ರು. ನಾ ಎಷ್ಟೊತ್ತಿದ್ರು ನಾ ಇವತ್ತು ಸಾಮಾಜಿಕವಾಗಿ ನಿಮ್ಮ ಪರವಾಗಿ ದನಿ ಎತ್ತಿನ ಅಂತ ಮಾತು ಕೊಟ್ಟು ಹೋಗ್ಯಾರ. ಅವ್ ಇವತ್ತು ಅವ್ರು ನಾವು ಅಭಿನಂದಿಸ್ತೇವೆ ನಾ ಇವತ್ತು ಜಿಲ್ಲೆಯ ಪರವಾಗಿ. ಇವತ್ತಿನ ಈ ಪತ್ರಿಕಾ ಮುಖಾಂತರ ಹೇಳಿ ಬಯಸೋದೇನಂತಂದ್ರೆ, ಸಿದ್ದರಾಮಯ್ಯ ಸಾಹೇಬರಿಗೆ, ನಿಮ್ಮ ಎಲ್ಲ ಕ್ಯಾಬಿನೆಟ್ ದರ್ಜೆಯ ಎಲ್ಲ ಮಿತ್ರರಿಗೂ ಇವತ್ತಿನ ದಿವಸ ನಾವು ಏನು ಹೇಳಿ ಬಯಸ್ತೀವಿ ಅಂದ್ರೆ, ಈ ಮೀಸಲಾತಿ ಅನ್ನೋದು ನಮಗೆ ಅರ್ಧ ರೊಟ್ಟಿನೇ ಕೊಟ್ಟಿರಿ, ಪೂರಾ ರೊಟ್ಟಿ ಇನ್ನೊಬ್ರಿಗೆ ಕೊಟ್ಟಿರಿ, ಇರಲಿ, ಅರ್ಧ ರೊಟ್ಟಿಯಲ್ಲಿ ತೃಪ್ತಿಯಾಗಿ ನಾವು ಜೀವನ ಮಾಡ್ತೀವಿ. ಮುಂದೊಂದು ದಿವಸ ಈ ಒಳ್ಳೆ ಸಮಾಜಕ್ಕೆ ನೀವು ಒಳ್ಳೆ ನೀ ನೀತಿ ನ್ಯಾಯವನ್ನು ಕೊಡ್ರಿ, ಮುಂದಿನ ದಿವಸನಾಗ ಈ ಸಮಾಜವನ್ನು ಎತ್ತುವಂಥ ಕೆಲಸ ಮಾಡ್ರಿ. ಇದು ಇದಕ್ಕಾಗಿ ತಾವು ಎಲ್ಲ ಈ ಮೀಸಲಾತಿ ವರ್ಗೀಕರಣ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಇವತ್ತಿನ ದಿವಸ ಸಿದ್ದರಾಮಯ್ಯ ಅವರಿಗಾಗಲಿ, ಎಂ ಬಿ ಪಾಟೀಲ್ಗಾಗಲಿ, ಕ್ಯಾಬಿನೆಟ್ ದರ್ಜೆ ಎಲ್ಲ ಕ ಎಲ್ಲ ಶಾಸಕ ಮಂತ್ರಿ ಮಂತ್ರಿಯವರಿಗೆ ಎಲ್ಲರಿಗೂ ಇವತ್ತಿನ ದಿವಸ ನಮ್ಮ ಸಮಾಜದ ಇಡೀ ಸಮಾಜದ ಮುಖಾಂತರ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಇನ್ನು ಮುಂದೆ ನಮ್ಮ ಬರುವಂಥ ದಿನಗಳಲ್ಲಿ ಈ ಸಮಾಜವನ್ನು ಎತ್ತುವಂಥ ಕೆಲಸ ಮಾಡಿರಿ, ಇಷ್ಟಕ್ಕೆ ಕೈ ಬಿಡಬೇಡ್ರಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ಅವ್ರೆಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.